ಅಲ್ಲಿ ಲೆಡ್ಜರ್ ತೆಗಿರಿ, 26ನೇ ತಾರೀಕಿಗೆ ಯಾರಿದ್ರೆ ಗೊತ್ತಾಗ್ತದ.
ಆಕ್ಸಿಡೆಂಟ್ ಆಗಿ ಮಲ್ಕಾಪುರ ಹತ್ರ ಆಕ್ಸಿಡೆಂಟ್ ಆಗೈತೆ, ಬ್ಲಡ್ ಬೀಳ್ತಾ ಇದೆ.
ಹಾ, ಇಲ್ಲೈತಲ್ಲ.
ಇದೆ ಪೇಷಂಟ್ ಫಸ್ಟ್ ಬಂದಾಗ ಯಾರು ಇದ್ದಿದ್ದೇ ಇಲ್ಲ ಮೇಡಮ್ ಒಟ್ಟ.
ಯಾರು ಡ್ಯೂಟಿ ಡಾಕ್ಟರ್? ಯಾರು
ಮೇಡಮ್, ಅದು ಮಂಜುನಾಥ್ ಡಾಕ್ಟರ್ ಅಂತ.
ಎಲ್ಲದಾರ ಅವ್ರು ಕರೀರಿ. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಲ್ಲ ಅವೈಲೇಬಲ್ ಇದಾವ ಅಂತ ಹೇಳ್ತಾರೆ, ಯಾವ ಔಷಧಿಗಳು ಅವೈಲೇಬಲ್ ಇಲ್ಲ. ಸೀರಿಯಸ್ ಆಗಿ ಬಂದಿರತಕ್ಕಂತ ಬಡ ರೋಗಿಗಳ ಪರಿಸ್ಥಿತಿ ದಯನೀಯವಾಗಿ ಹೋಗ್ಬಿಟ್ಟತೆ. ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟು ಇವತ್ತ ಇವರು ಹಿಂದೆ ವಿಡಿಯೋ ಮಾಡಿದ್ದನ್ನ ನೋಡ್ಬಿಟ್ಟು ನಾನು ಇವತ್ತು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿರ್ತಕ್ಕಂಥದ್ದು. 40,000 50,000 ಕೊಟ್ಟು ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟಲ್ ಹೋಗಿತ್ತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಿರ್ಬೇಕು ಇಲ್ಲಿ.
ಸ್ಕ್ಯಾನಿಂಗ್ ಮಾಡಿಸಿಲ್ಲ 1ನೇ ತಾರೀಕು.
ನೀವ್ ಯಾರು? ನಿಮ್ಮ ಹೆಸರೇನು? ಚೇತನ್. ನಾ ಕರೆದು ಯಾರು? ಮಂಜುನಾಥ್. ಎಲ್ಲಿದ್ದಾರೆ ಅವ್ರು? ಎಲ್ಲಿದಾರ? ಮತ್ತೆ ಅವ್ರು ಬೇಕು ನನಗೆ. ಯಾರು?
ನೀಟ್ ಇಟ್ಕೊಂಡ್ರೆ ಕ್ಲೀನ್ ಆಗಿ.
ನಡ್ರಿ, ಅಲ್ಲೇ ಹೋಗೋಣ.
ಮೇಡಮ್, ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಕ್ಕಾಗಿಲ್ಲ ನೋಡಿ.
ಇತ್ತಾಗ
ಅದು ಯಾವ ಆಕಾರ ಇದೆ ನೋಡಿ.
ಇತ್ತಾಗ ನಡ್ರಿ,
ಹಾಸ್ಪಿಟಲ್ ಪೇಷಂಟ್ ಏನ್ ಮೇಂಟೈನ್ ಮಾಡ್ತಾರೆ? ರಿಜಿಸ್ಟರ್ ಕ್ಲೀನ್ ಆಗಿ ಮೇಂಟೈನ್ ಇಲ್ಲ.
ನಡೀರಿ, ಅಲ್ಲೇ ಹೋಗ್ತೀನಿ ನಡ್ರಿ, ಬರ್ರಿ. ತಗೋ ಇದನ್ ತಗೊಳ್ರಿ, ತಗೋ ನಡಿ. ಎಲ್ಲಿರ್ತಾರ ಅವ್ರ? ಬರ್ರಿ, ಅವ್ರಿಗೆ ಬರಕ್ ಕಾಲ್ ನೋವು ಹೋಗ್ತದ, ಬರ್ತೇನೆ. ಯಾರಿದಾರ ಅವ್ರು? ಯಾರಿಲ್ಲ ಡಾಕ್ಟರ್? ಸಿಗ್ನೇಚರ್ ಮಾಡೋದ್ರ ಏನನ್ನ ಅನಾಹುತಗಳಾದವು. ಮತ್ತೆ ಬಂದಿದ್ವಲ್ಲ, ಮತ್ತೆ ನಾವು ಯಾರನ್ನ ಭೇಟಿ ಆಗ್ಬೇಕು? ಜನಪ್ರತಿನಿಧಿಗಳು ಬಂದಾವಾಗ ಕೂಡ ಇವು ಒಂದು ಇಷ್ಟ ಅಸ್ತವ್ಯಸ್ತ ಐತಂದ್ರ ಏನ್ ಅರ್ಥ ಹಂಗಂದ್ರ? ಅಲ್ಲಿ ಸಪ್ಲೈ ಇಲ್ಲ, ಅದ್ರದ್ದೆಲ್ಲ ಇನ್ಫಾರ್ಮೇಶನ್ ಬೇಕು ನನಗೆ. ಕರಿ ನಿಮ್ ಮೆಡಿಕಲ್ ಆಫೀಸರ್ ಕರಿ, ಯಾರು ಅದಾರ? ಒಬ್ಬೊಬ್ರು ಒಬ್ಬೊಬ್ರು ಗುದ್ಲಿಗೆ ಇರು ಬಂದಂಗ್ ಬರ್ತಾರೆ ಡಾಕ್ಟರ್ಸ್. ಎಜುಕೇಟೆಡ್ ಆಗಿರ್ ನೀವು, ಮಾನವತೆ ಐತಲ್ಲ. ಇವ್ರು ಕರ್ಕೊಂಡ್ ಬಂದಿರೋರೆಲ್ಲ ಸುಳ್ಳು ಹೇಳ್ತಾರ?
ಬ್ಲಡ್ ಲೀಕ್ ಆಗ್ತಾ ಇದೆ. ಸ್ಕ್ಯಾನಿಂಗ್ ಮಾಡಂತಂದ್ರೆ ಏನಂದ್ರೆ ಚೀಟಿ ಬೇಕು ನಮಗೆ, ಮಾಡಕ್ಕಾಗಲ್ಲ ಅಂತ ಕಳ್ಸ್ಯಾರ. ಅಲ್ಲೇ ಬೇಕಾದ್ರೆ ಕೇಳ್ರಿ ನಿಮ್ ಸ್ಟಾಫ್ ಇದಾರೆ ಅಲ್ಲಿ.
ಏನ್ ಸರ್ ನಿಮ್ದು? ನಿಮ್ಮ ಹಾಸ್ಪಿಟ್ಲ್ ಕರ್ಮಕಾಂಡ ಬಾಳ ಆಗೋಗ್ಬಿಟ್ಟದ. 26ನೇ ತಾರೀಕು ಶುಗರ್ ಪೇಷಂಟ್ ಬಂದಿದ್ದಾನ, ಅದನ್ನ ಟ್ರೀಟ್ ಮಾಡೋ ರೀತಿ ನೋಡ್ರೆ ಒಬ್ರು ಪೇಷಂಟ್ ಅಟೆಂಡ್ ಮಾಡ್ತಿಲ್ಲ. ಸ್ಕಿನ್ ಡಿಸೀಸ್ಗೆ, ಮಾಮೂಲು ಸ್ಕಿನ್ ಡಿಸೀಸ್ಗೆ ಒಂದು ಔಷಧಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಗಂಭೀರಾಗಿ ಹೆಂಗ್ ಮಾಡ್ತೀರಿ ನೀವು? ಹೊರಗಡೆ ಬರ್ಕೊಡಂಗಿತ್ತಂದ್ರೆ ಸರ್ಕಾರಿ ಹಾಸ್ಪಿಟ್ಲ್ ಹಾಕಿರ್ಬೇಕು.
ಹೊರಗಡೆ ಬರ್ಕೊಡ.
ನಿಂತಾರ ನೋಡ್ರಿ ಅಲ್ಲಿ.
ಕೊಟ್ರ ಈಗ ಪೇಷಂಟ್ ಎಲ್ಲರೂ ಇಲ್ಲ, ಸಿಗಲ್ಲ ಇಲ್ಲಿ, ಹೊರಗಡೆ ತಗೊಳ್ರಿ ಅಂತಾರೆ.
ಮೊನ್ನೆ ಒಬ್ರು ಕರಿಯಪ್ಪ ಅಂತಂದ್ರೆ ಕನಕಾಪುರ ಹತ್ರ ಆಕ್ಸಿಡೆಂಟ್ ಆಗಿದೆ LS 16 ರಲ್ಲಿ. ಫುಲ್ ಬ್ಲಡ್ ಬಂದ್ರೆ ಬಂದು ಅಡ್ಮಿಟ್ ಆದಾಗ ಯಾರು ಡಾಕ್ಟರ್ ಎಲ್ಲಿ ಹೋಗ್ರಿ? ಹೊರಗಡೆ ಸಾಲ ಮಾಡಿ ಹೊರಗಡೆ ಹೋಗ್ರಿ ಸ್ಕ್ಯಾನಿಂಗ್.
KS ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಹೋಗಿ ಅವರು ತೋರ್ಸ್ಕೊಂಡು ಹೋಗಿದ್ದಾರೆ. ಮತ್ತೆ ಅಂತ ಪ್ರೈವೇಟ್ ಹಾಸ್ಪಿಟಲ್ ಹೋಗ್ಬೇಕು, ಸರ್ಕಾರಿ ಹಾಸ್ಪಿಟಲ್ ಅದಕ್ಕೆ ಇರ್ಬೇಕು.
ನೀವು ಎಲ್ಲ ಮೆಡಿಸಿನ್ ನೀವೇ ಕೊಟ್ರಿ, ನೀವು ಕೊಡಲ್ಲ ಅಂತೀರಲ್ಲ, ಮತ್ತೆ ಏನ್ರಿ ನಿಮ್ ಸ್ಟಾಫ್ ಕೊಟ್ರಲ್ಲ, ಇದು ಇನ್ವೆಸ್ಟಿಗೇಷನ್ ಮಾಡಲ್ಲ, ಇದನ್ನ ಯಾರು ಕೊಟ್ರ? ಮತ್ ನೀವ್ ಹೇಳ್ತೀರಿ ಕೊಡಲ್ಲ ನಾವು ಹೊರಗೆ ಒಟ್ಟ ಎಲ್ಲಿ ಅಂತಿದ್ರೆ.
ನಾನು ನೋಡ್ತೀನಿ ಮೇಡಮ್, ಯಾರು ಬರ್ಕೊಟ್ಟಿದ್ದಾರೆ ಅವ್ರು ಕ್ರಮ ಕೈಗೊಳ್ಳಿ.
ಮಂಜುನಾಥ್ ಅಂತಕ್ಕಂಥವ್ರು ಮೊನ್ನೆ ಬರ್ಕೊಟ್ರು, ಆಯ್ತು ಬಿಟ್ಬಿಟ್ರಿ. ಇವಾಗ ಇಲ್ಲಿರೋರೆಲ್ಲ ಪ್ರತಿಯೊಬ್ಬರು ಹೇಳ್ತಾರೆ ನಮ್ಗೆ ಹೊರಗ್ ಬರ್ಕೊಡ್ತಾರ. ಹಂಗಿತ್ತಂದ್ರೆ ಏನ್ ಸರ್ ಇದು? ಯಾಕಿರ್ಬೇಕು ಗೌರ್ಮೆಂಟ್ ಹಾಸ್ಪಿಟಲ್ ಮುಚ್ಚಿಬಿಡ್ರಲ್ಲ.
ನಮ್ಮ ಆಸ್ಪತ್ರೆಯಲ್ಲಿ ಯಾರು ಬರ್ಕೊಡಂಗಿಲ್ಲ ಮೇಡಮ್. ಹಂಗ್ ಬರ್ಕೊಟ್ರೆ ಕ್ರಮ ಕೈಗೊಳ್ತಾರೆ.
ನೀವು ಬಂಡತನದ ಉತ್ತರ ಕೊಡಕತ್ತೀರಿ.
ಇಲ್ಲ ಮೇಡಮ್,
ಇಲ್ಲಿ ಕೇಳೋರೆಲ್ಲರೂ ಅಲ್ಲಿ ಬರ್ತಾ ಎಲ್ಲರೂ
ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನಾವು ಒಣಬಳ್ಳಾರಿ ಪೇಷಂಟ್ ಅದು.
ಅದು ಬಿಟ್ಬಿಟ್ರೆ ಇನ್ನೊಂದಿಬ್ರು ಬಂದಿದ್ರ ಅಲ್ಲಿ.
ಅಲ್ಲ ಮೇಡಮ್, ಇಶ್ಯೂ ಏನಾಗುತ್ತೆ?
ಇಶ್ಯೂ ಏನಂತಂದಾಗ ಇವ್ರು ಹೇಳ್ತಾರ ನೋಡಿ ಕೇಳಿ. ಇಲ್ಲಿವರೆಗೆ ಎಷ್ಟೆಲ್ಲ ನಾನು ರಿಪೀಟ್ ಮಾಡಿದೆ ಇಶ್ಯೂ ಏನಪ್ಪ? ಎಮರ್ಜೆನ್ಸಿ ವಾರ್ಡ್ ಇಂದ ಇಲ್ಲಿ ತನ ಬಂದೀನಿ.
ಅಲ್ಲ ಮೇಡಮ್, ಈಗ DME madam ಕಡೆಯಿಂದ ನಮಗೆ ಆರ್ಡರ್ ಇದೆ, ಗೌರ್ಮೆಂಟ್ ಕಡೆ ಅಮೌಂಟ್
ಅಮೌಂಟ್ ಇಸ್ಕಾರೆ ಅಂತ
ಯಾರ ಕಡ್ಲಿದ್ದ
DME madam, director of medical, government ಕಡೆಯಿಂದಲೇ ಆದೇಶ,
ನೋಡ್ರಿ, ಸರ್ಕಾರಿ ಆಸ್ಪತ್ರೆ ಅಮೌಂಟ್.
ಏನಂತ ಮಂಜುನಾಥ್ ನೋಡ್ರಿ.
ಸರ್ಕಾರ ಕಡೆ ಸರ್ಕಾರದ ಕಡೆಯಿಂದ ಆದೇಶ.
ಮಾತಾಡ್ರಿ ಸರ್, ನೀವು ಮಾತಾಡ್ರಿ.
ಅವ್ರ ಕಡೆಯಿಂದ ಪೇಷಂಟ್ಗೆ ದುಡ್ಡು ಕೊಡೋಷ್ಟು ಆರ್ಡರ್ ಇದೆ ಅದು.
ಅಲ್ಲಲ್ಲ ಮೇಡಮ್, ಸರ್ಕಾರ ಕಡೆಯಿಂದ ಯೂಸರ್ ಚಾರ್ಜಸ್ ಅಂತ ಇರುತ್ತೆ ನಮ್ಗೆ ಹಾಸ್ಪಿಟಲ್ ಅಲ್ಲಿ. ಇಷ್ಟು ಅಂತೇಳಿ ಒಬ್ಬೊಬ್ಬರಿಗೆ APL ಇದ್ರೆ ಇಷ್ಟು, BPL ಇದ್ರೆ ಇಷ್ಟು ಕಟ್ಟಲೇಬೇಕು.
ಅಲ್ಲಿ ಲಿಸ್ಟ್ ಕೊಡ್ರಿ. APL ಗೆ ಎಷ್ಟದ?
ಅದೇ ಮೇಲೆ
APL R ಯಾರು ಬರೋದಿಲ್ಲ,
ಅಂದ್ರೆ
BPL
BPL ಬರ್ತಾರ.
ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ ಅಂತ ಮಾಡ್ಬೇಕು.
ಲಿಸ್ಟ್
BPL ಬರ್ತಾರ, APL R ಯಾರು ಬರೋದಿಲ್ಲ. ಹೇಳ್ತೀನಿ ನೋಡ್ರಿ.
ತರಿಸ್ತೇನೆ,
ಹಾ,
ಗೌರ್ಮೆಂಟ್ ಕಡೆಯಿಂದಲೇ ಆದೇಶ
ನೀವು ನನ್ಗೆ ಅರ್ಥ ಆಯ್ತು ನೀವ್ ಹೇಳೋದು, ಕಾಡುವಾರಾಗಿ ನೀವು ಟ್ರೀಟ್ಮೆಂಟ್ ಮಾಡ್ತೀರಂತ.
ಮೇಡಮ್. ಈಗ
ಸ್ವಲ್ಪ ತಡೀರಿ. ಈಗ BPL ದವ್ರಿಗೆ ನೀವು ದುಡ್ಡು ಕೇಳ್ತೀರ ಅಂತ ಹೇಳ್ತೀರ, ಅವ್ರು ಇಲ್ಲ ಅಂದ್ರೆ ಎಲ್ಲಿಂದ ಮಾಡ್ಬೇಕು, ಏನ್ ಮಾಡ್ಬೇಕು?
ಮೇಡಮ್, ಈಗ ಗೌರ್ಮೆಂಟ್ ಕಡೆಯಿಂದ ಏನು ಆದೇಶ ಇದೆ?
ಅದು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಯಾಕಿರ್ಬೇಕು? ಈ APL BPL ಕಾರ್ಡ್ಗಳನ್ನ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಇಟ್ಕೊಂಡಿರ್ತಾರೆ, ಅವ್ರು ಕನ್ಸೆಷನ್ ಕೊಡ್ತಾರೆ.
ಅಲ್ಲ ಮೇಡಮ್, ಗೌರ್ಮೆಂಟ್ ಕಡೆಯಿಂದನೇ ಆ ಥರ ಆದೇಶ ಇದೆ, ಆ ಥರ ಇದೆ ಆದೇಶ, ಅದನ್ನೇ ಪಾಲನೆ ಮಾಡಿ
ಸ್ವಲ್ಪ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಮಂಜುನಾಥ್ ಸರ್, ಯಾವ ತರ ಆದೇಶ ಅಂತ ಹೇಳಿ, ಯಾಕಂದ್ರೆ ಮಿಸ್ಗೈಡ್ ಆಗ್ಬಾರ್ದು, ಯಾಕಂದ್ರೆ ಕಂಟಿನ್ಯೂ ಲೈವ್.
ಮೇಡಮ್. ಈಗ ಅಲ್ಲಲ್ಲ, ಹೌದು, ಈಗ ನಮ್ಮ ಕಡೆಯಿಂದ ಮೇಡಮ್ ಎರಡು ಟೈಪ್ ಇರ್ತವೆ, ಇನ್ ಪೇಷಂಟ್, ಔಟ್ ಪೇಷಂಟ್ ಅಂತ. ಆಮೇಲೆ ಇಲ್ಲಿ ಇನ್ ಪೇಷಂಟ್ ಅಂದ್ರೆ ಯಾವುದೇ ದುಡ್ಡು ಚಾರ್ಜ್ ಮಾಡಲ್ಲ ಅವರಿಗೆ. ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಫ್ರೀ ಮಾಡ್ತೀವಿ. ಔಟ್ ಪೇಷಂಟ್ ಏನ್ ಬರ್ತಾರಲ್ಲ ಅದರಲ್ಲಿ ಎರಡು ಇರುತ್ತೆ, APL BPL ಅಂತ. ಅಂದ್ರೆ ಮಿನಿಮಮ್ ಚಾರ್ಜ್ ಇರುತ್ತೆ, ಹೊರಗಡೆ ತರ ಜಾಸ್ತಿ ಇರಲ್ಲ. ಈ ಹೊರಗಡೆ ನಿಮಗೆ CT scanning ಹೋದ್ರೆ 4,000 4,500 ಚಾರ್ಜ್ ಮಾಡ್ತಾರೆ. ಇಲ್ಲಿ ಆಸ್ಪತ್ರೆ ಈಗ ನಮ್ದು ಹೆಂಗಂದ್ರೆ ಇದು ಆಟೋನಮಸ್ ಕಾಲೇಜ್ ಅಲ್ಲ, ಈ ಹಾಸ್ಪಿಟಲ್ ನಮ್ಮ ಮೆಡಿಕಲ್ ಕಾಲೇಜ್ ಅಂಡರ್ ಇದೆ. ಮೆಡಿಕಲ್ ಕಾಲೇಜ್ ಅಂದ್ರೆ ನಮ್ಮ ಸರ್ಕಾರ ಆದೇಶ ಏನಿದೆ ಅಂದ್ರೆ ರೆವೆನ್ಯೂ ಆದಷ್ಟು ನೀವೇ ಜನರೇಟ್ ಮಾಡಿ, ಇಲ್ಲಿ ಜನರೇಟ್ ಮಾಡ್ಕೊಂಡು ಮಿನಿಮಮ್ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಆದಷ್ಟು ಆಸ್ಪತ್ರೆ
ಹೋಗ್ಲಿ, BPL card ಎಷ್ಟಿದೆ ಅದ್ರ ಲಿಸ್ಟ್ ಎಲ್ಲ ತೋರ್ತಾರೆ.
BPL 400 ರೂಪಾಯಿ.
BPL ಎಷ್ಟಿದೆ, APL ಎಷ್ಟಿದೆ? ಒಂದು ವೇಳೆ ಅಷ್ಟು ದುಡ್ಡು ಇರ್ಲಿಲ್ಲ.
ಇಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ನಾವು ಫ್ರೀ ಮಾಡ್ತೀವಿ, ಫ್ರೀ ಮಾಡ್ತೀವಿ.
ಮಾಡ್ತಿರೋದಾ? ಆಯ್ತು. ಈಗ ಔಷಧಗಳನ್ನ ನೀವ್ ಯಾಕೆ ಹೊರಗಡೆ ಬರ್ಕೊಡ್ತೀರಿ?
ಇಲ್ಲ, ಹೊರಗಡೆ ಯಾರಿಗೂ ಬರ್ಕೊಡಲ್ಲ. ನಮ್ ಬರ್ಕೊಟ್ಟಿದ್ರೆ ಯಾರು ಅವ್ರ ಮೇಲೆ ಆಕ್ಷನ್
ನೀವು ಎಲ್ರು ಹೇಳ ಇಲ್ಲಿವರೆಗೂ ಎಷ್ಟು ಡಾಕ್ಟರ್ ಅದು ಇಲ್ಲಿ ನಿಂತಿರೋರೆಲ್ಲ ಅವರೇ.
ಅಲ್ಲ
ಬರ್ದ್ ಬಿಟ್ರಿ ಮೇಡಮ್ ಸರ, ಲೀಸ್ಟ್ ಚೆಕ್ ಮಾಡ್ರಿ.
ಆಯ್ತು, ಅಲ್ಲಲ್ಲ, ಈಗ ಮೇಡಮ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ.
ದಾಖಲಾತಿ
ನೀವು ನನಗ್ ಕೇಳ, ನಾನ್ ಹೇಳಿದ್ ಅರ್ಥ ಮಾಡ್ಕೋಬಲ್ಲ.
ಇಲ್ಲ, ಇದೆಲ್ಲ ಇಲ್ಲೇ ಇದೆಯಲ್ಲ, ಈಗ ನೀವು ನೋಡಿದ್ರೆ ಬರ್ದಿಲ್ಲ ಅಂತೀರಿ.
ಅಲ್ಲ ಬೇಡ, ಇದು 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 ಬೇಡ, ನಿಂತ್ಕೊಳ್ರಿ ಹೇಳ್ರಿ.
ಬರ್ದು ಯಾರು ಬರ್ದು ಈಗ ಈಗ ಯಾರು ಬರ್ಕೊಟ್ಟಿದ್ರು
ನಾನ್ ಕೇಳೋ ಪ್ರಶ್ನೆ ನೋಡ್ರಿ, ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಯಾವ ಔಷಧಗಳು ಅವೈಲೇಬಲ್ ಅಂತ ಕಂಡು ಹೇಳಿ ಹೇಳಿ ತರ್ಸ್ಕೊಳಂಗಿಲ್ಲ?
ನಾವು ತರ್ಸ್ಕೊಡ್ತೀವಿ ಮೇಡಮ್, ಡೈಲಿ ತರ್ಸ್ಕೊಡ್ತೀವಿ.
ತರ್ಸ್ಕೊಡ್ತೀರಾ? ಹಂಗಿತ್ತಂತಂದ್ರ ಹೊರಗಡೆ ಯಾಕೆ ಬರೀತೀರಿ?
ಹೊರಗಡೆ ಬರ್ದವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಹೊರಗ್ ಬರ್ದಿರೋರು ಯಾರಪ್ಪ?
ಯಾರು ಬರ್ದಿದ್ದಾರೆ ಬರ್ಕೊಡಿ.
ಈಗ
ಡೈಲಿ ಬರ್ದ್ ಕೊಡ್ತಾರ.
ಅಲ್ಲಲ್ಲ,
ಸತ್ ಸತ್ ಇವ್ರು ಬರ್ಕೊಟ್ರೆ, ಇದನ್ ಬರ್ಕೊಟ್ರ ಯಾರು?
ಅವ್ರ ಹೆಸರು ಬರ್ಕೊಡಿ, ಇವ್ರು ಬರ್ಕೊಟ್ಟಿದ್ದಾರೆ.
ಇದನ್ ಬರ್ಕೊಟ್ಟಿರೋರು ಯಾರು?
ಕೌಂಟರ್ ಅಲ್ಲಿ ಅವತ್ತು 27ನೇ ತಾರೀಕಿಗೆ ಯಾರಾದ್ರೂ ನೋಡ್ರಿ, 27.
ಅಲ್ಲ, ಇಂಥವ್ರು ಬರ್ಕೊಟ್ಟಿದ್ದಾರೆ ಅಂತ ನೀವು ಕಂಪ್ಲೇಂಟ್ ಕೊಡಿ.
ನಮಗೆ ಗೊತ್ತಿರುತ್ತೆ, ಸಾರ್ವಜನಿಕರಿಗೆ ನಿಮ್ಮ ಆಫೀಸ್ ನಿಮ್ಗೆ
ಅಲ್ಲಲ್ಲ,
ನೀವು ಹೆಂಗಿದ್ರ ಅಂದ್ರ
ಮೇಡಮ್ ಅವ್ರು ಬಂದು ಅಲಿಗೇಷನ್ ಮಾಡಿ ಹೋಗಿದ್ರಿ ಮೇಡಮ್, ನಾ ಕ್ರಮ ಕೈಗೊಂಡು ಬಂದ್ ಭೇಟಿ ಆಗಿಲ್ಲ ಸರ್ ನಿಮ್ಮ ಆಫೀಸ್.
ಅಲ್ಲೇ ರೈಟ್, ಆಯ್ತಾಯ್ತು, ನಾವು ಕಳ್ಸಿದೀವಿ ನಿರ್ದೇಶಕರಿಗೆ.
ಅಲ್ಲ, ಅದನ್ನ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಹೇಳ್ತಾ ಇದ್ದೀನಿ ನಾನು.
ಮೇಡಮ್, ಅದು ಅಂದ್ರೆ ಪ್ರೋಗ್ರೆಸ್
ಸಾರ್ವಜನಿಕರಿಗೆ ಹೆಂಗ್ ಗೊತ್ತಾಗುತ್ತೆ?
ಅಲ್ಲ ರೀ, ಅದನ್ನ ಹೇಳೋದು ನನ್ಗೆ ಈಗ ಕೇಳ್ರಿ, ಇವ್ರು ವಿಡಿಯೋ ಹಾಕಿ ಇವ್ರು ಅವರು ಬಂದು ಹೇಳ್ದಕ್ಕನೆ ಬಂದಿರೋದ್ ನಾನು.
ಮೇಡಮ್ ಡೈಲಿ ಏನ್ ಯೂಸರ್ ಚಾರ್ಜಸ್ ಅಂತ ಗೌರ್ಮೆಂಟ್ ಕಡೆಯಿಂದ ಈ ಥರ ಚಾರ್ಜಸ್ ನಿರ್ದೇಶಕರು ನೋಡಿ ಇಷ್ಟಿಷ್ಟು ಚಾರ್ಜಸ್ ಅಂತ ಇದೆ.
ಇದು ಅವ್ರ ಹೆಸರುಗಳದು ಎಲ್ಲಿದೆ? BPL ಉಪ್ಪಿಟ್ಟಿದ್ದು
ಇಲ್ಲ ಇಲ್ಲ ಇಲ್ಲ, ಇಷ್ಟು ಇಷ್ಟು ಎಲ್ಲ ಡೀಟೇಲ್ಸ್ ಇದೆ, ಯಾವ ಟೆಸ್ಟಿಗೆ ಎಷ್ಟು.
ಅಲ್ಲ. ಈ ನನಗಿದು ಒಂದು ತೋರ್ಸಿ ಇಡಬೇಡ್ರಿ ನಮ್ಮ ಮುಂದೆ. BPL ಕಾರ್ಡ್ನವರಿಗೆ, APL ಕಾರ್ಡ್ನವರಿಗೆ ಎಲ್ಲಿ ಎಷ್ಟೆಷ್ಟು ತಗೋಬೇಕಂತ ಗೌರ್ಮೆಂಟ್ ರೂಲ್ಸ್ ಇದೆ, ಹೇಳ್ರಿ ಅದನ್ನ ಹೇಳ್ರಿ.
ಫೀಸ್ ನೀವು 850 ತಗೊಂತೀರಲ್ಲ ಸ್ಕ್ಯಾನಿಂಗ್ ಮಾಡಾಕ, ಅದನ್ನ ತೋರಿಸ್ರಿ ನಮ್ಗೆ. ಮೊನ್ನೆ ಅಲ್ಲಿ ಫೋನ್ ಪೇ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಐತ್ರಿ, ಡಾಕ್ಯುಮೆಂಟ್ಸ್ ತರ್ತೀವಿ ನಾವು ಅಂತ ನೀವು ಕೇಳಿ. ಆ ಹುಡುಗ ನಿಮ್ಮ ಆಪರೇಟರ್ ಅದ್ರಲ್ಲ, ಅವರು ಇಸ್ಕೊಂಡ್ರ ನೋಡ್ರಿ ಅಮೌಂಟ್.
ನೀವು ಯಾವ ಔಷಧಿಗಳಿಲ್ಲ ಅಂತ ಪ್ಲಾಟ್ ಗೊತ್ತಾಯ್ತು.
ಟೆಂಡರ್ ಮಾಡ್ತಾರೆ ಅಲ್ಲ, ಅಂದ್ರೆ ಅದು ಮುಗಿದ್ಕಿಂತ ಮುಂಚೆನೆ ಟೆಂಡರ್ ಮಾಡ್ಕೊಂಡು ಔಷಧಿ ತರುತ್ತೆ ಮೇಡಮ್.
ಅದು ಎಷ್ಟು ದಿವ್ಸಕ್ಕೊಮ್ಮೆ ಟೆಂಡರ್ ಮಾಡೋದು?
ಇರುತ್ತೆ ಮೇಡಮ್ ಅದು.
ಅಲ್ಲ, ಅಂದಾಜು ನಿಮ್ಗೆ ಹೇಳ್ರಿ. ಈಗ 3 ತಿಂಗಳು 6 ತಿಂಗಳು ಈಗ ಮುಗಿದೋಗಿರ್ತಾವ.
3 ತಿಂಗಳಿಗೆ ಮಾಡ್ತಾರೆ.
ಟೆಂಡರ್ ಮಾಡ್ಬೇಕಾದ್ರೆ ಲಾಟ್ ಇಂದ ತಂದಿರ ಇರುತ್ತೆ ಅದ್ರಲ್ಲಿಲ್ಲ. ನೀವು ಮುಗಿದ ತಕ್ಷಣನೇ ನೀವು ಈಗ ಪೇಷಂಟ್ಗಳು ಬರ್ಕೊಡ್ತಿರಲ್ಲ, ಅದನ್ನ ನಿಲ್ಬೇಕಾಯ್ತು ಅಂತಂದ್ರ ಯಾವ ಜಾಸ್ತಿ ಇದಾಗ್ತಿರ್ತವೆ ಅವನ್ನ ನೀವು ಜಾಸ್ತಿ ಟೆಂಡರ್ ಮಾಡಿಸಿ ತಗೋಬಹುದು.
ಇಲ್ಲ
ನನಗೆ ಗೊತ್ತಿಲ್ಲ ಇದು ಟೆಂಡರ್ ಮೂಲಕ ನೀವು ತಗೊಂತೀರಿ ಎಲ್ಲ ಮಾಡ್ತೀರಿ ಅಂತ ಹೇಳೋದು. ಬಟ್ ನೀವು ಇಷ್ಟೊಂದು ಯಾಕೆ ಜನರು ಬರ್ಕೊಡ್ತಕ್ಕಂಥದ್ದನ್ನ ಅವೇ ಸೃಷ್ಟಿ ಆಗ್ತದೆ
ಇಲ್ಲ ಮೇಡಮ್, ಈಗ ಎರಡು ಟೈಪ್ ಇದೆ ಮೇಡಮ್. ಒಂದು ಟೆಂಡರ್ ಮಾಡ್ತೀವಿ, ವರ್ಷಕ್ಕೆ ಒಂದ್ಸಲ ಮಾಡ್ತೀವಿ.
ವರ್ಷಕ್ಕೊಂದ್ಸಲ? ಅದನ್ನೇ ಕೇಳಿದ್ದೆ ನಾನು.
ಅದನ್ನ ವರ್ಷಕ್ಕೆ ಒಂದ್ಸಲ ಮಾಡ್ತೀವಿ. ಆಮೇಲೆ ಕೆಲವೊಂದು ಐಟಮ್ಸ್ ನಮ್ಮಲ್ಲಿ ಇರಲ್ಲ. ಒಂದ್ ವೇಳೆ ಈಗ ಟೆಂಡರ್ ಅಂದ್ರೆ ಈಗ ಸ್ವಲ್ಪ ಪೇಷಂಟ್ ಜಾಸ್ತಿ ಬಂದಾಗ ಖಾಲಿ ಆಗಿರ್ಬೋದು, ಆ ವರ್ಷದ ಮುಗಿದೋಗಿದ್ರೆ ನಮಗೆ ಪ್ರತಿದಿನ 10,000 ಇರುತ್ತೆ, ಅದ್ರಲ್ಲಿ ತರಿಸ್ಕೊಡ್ತೀವಿ ಇಮಿಡಿಯೇಟ್ಲಿ.
ಯಾವ್ದು ಶಾರ್ಟ್ ಫಾಲ್ ಇರುತ್ತಲ್ಲ, ನಮಗೆ ಫಾರ್ಮಸಿಯಿಂದ ಇಂಟಿಮೇಷನ್ ಕೊಡ್ತಾರೆ, ಇದು ಖಾಲಿ ಆಗಿದೆ ಸರ್ ಅಂತ. ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇನೆ ತರಿಸ್ಕೊಡ್ತೀವಿ ಅದನ್ನ.
ತರಿಸ್ತಿರೋದಲ್ಲ. ಇವೆಲ್ಲ ಸ್ಕ್ಯಾನಿಂಗ್ ಹೊರಗ್ ಬರ್ಕೊಡ್ತಿರಲ್ಲ, ಏನ್ ಮಾಡೋಣ?
ಇಲ್ಲ ಮೇಡಮ್, ಕ್ರಮ ಕೈಗೊಳ್ತೀವಿ ನಾವು.
ಮೇಡಮ್, ಸೋಲಾರ್ ಬೀಜ ಐತಿ ಅಂತ.
ಈಗ ನಾನೇನ್ ಮಾಡ್ಬೇಕಾಯ್ತು ಅಂತಾರ, ನಿಮ್ಮನ್ ಬಿಟ್ಬಿಟ್ಟು ಅವ್ರು ಹಿಡಿಬೇಕಾಯ್ತು. ಇದು ದೊಡ್ಡ ತಿಮಿಂಗಿಲ್ ಹಿಡಿಬಾರ್ದು, ಸಣ್ಣ ತಿಮಿಂಗಿಲ್ ಹಿಡಿಬೇಕು.
ಇಲ್ಲ ಮೇಡಮ್, ನಾನು ಇಲ್ಲ ಇಲ್ಲ, ನಗ್ತಾ ಇಲ್ಲ.
ನೀವು ನಗಬೇಡ್ರಿ. I am serious ಹೇಳಕತ್ತೀನಿ ನಾನು.
ಅಶ್ಯೂರ್ ಮಾಡಿದ್ರೆ ಗ್ಯಾರಂಟಿ ನಾವು ಕ್ರಮ ಕೈಗೊಳ್ತೀವಿ. ನಮ್ಮ ಗಮನಕ್ಕೆ ಬಂದ್ರೆ ಅಂದ್ರೆ ಈಗ
ಹೇಳ್ತೇನೆ. ಮತ್ತೆ
ಹೇಳಿದ ಕ್ರಮ ಕೈಗೊಳ್ತಾರಂತ.
ಅಲ್ಲ, ಇವರು ಅವ್ರು ಹಿಡಿಬೇಕಲ್ಲ, ಅವ್ರು ಮತ್ತೆ ಎಲ್ಲಾರು ಅವ್ರೆ ಆಗಿಕಾಯಿ ಬೆನ್ಕಾಯಿ.
ನೀವಲ್ಲಿ ರಿಸ್ಕ್ ಮಾಡಿದ್ದೀರಿ ಅವರು.
ಮತ್ತೆ ಯಾರು ಬರ್ದಾರ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಯಾರು ಡ್ಯೂಟಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀರಿ. ಇನ್ನು ಇಷ್ಟು ಕಡಿಮೆ ಇದ್ದವಾಗ ನೀವ್ ಯಾಕೆ ಹೊರಗಡೆ ಸ್ಕ್ಯಾನಿಂಗ್ ಬರ್ಕೊಡ್ತೀರಿ, ಟ್ಯಾಬ್ಲೆಟ್ ಬರ್ಕೊಡ್ತೀರಿ? ಇದು ಬಂದಿರೋದು. ನೀವು ಬಂದ ಪೇಷಂಟ್ಗಳು ಬಂದಾಗ ಯಾವ ರೀತಿ ಮಾಡ್ತಾರ ಅನ್ನೋದು ಅದು ಬೇರೆ.
ಅಲ್ಲ ಮೇಡಮ್, ನಮ್ಮ ಸಿಬ್ಬಂದಿ ಕಡೆಯಿಂದ ಏನಾದ್ರು
ಎಲ್ಲಾರು ಅವ್ರೇ ರೀ. ಈಗ ಇವ್ರು ಗುತ್ತಿಡ್ಬೇಕು, ಪೇಷಂಟ್ ಗಾಬರಿಯಲ್ಲಿ ಅವ್ರು ಇರ್ತಾರ. ಯಾರು ಮಕ ಮೂತಿ ನೋಡ್ಕೊಂಡ್ ಕುದ್ರಕ್ ಆಗ್ತದ?
ಆಗಲ್ಲ ಆಗಲ್ಲ, ಅಲ್ಲಿ ಆಗುತ್ತೆ ಪೇಷಂಟ್.
ನೀ ಬಂದು ನೋಡಿದ್ಮ್ಯಾಗಲ್ಲ ಇಂಥದ್ದು ಕೊಡ ಅಂತ ಕಂಡು ಹೇಳಿದ್ಮ್ಯಾಗಲ್ಲ ಅವ್ರು ಅದು ನೋಡ್ತಾರ. ಅದಿಲ್ಲ ಅಂದ್ರೆ ಹೊರಗಡೆ ಹೋಗ, ಅವ ಹೊರಗಡೆ ಓಡ್ಬೇಕು.
ಮೇಡಮ್, ಈಗ 3 ತಿಂಗಳಿಂದ ನಾನು ಲಾಸ್ಟ್ 3 ತಿಂಗಳಲ್ಲಿ 50 ಜನಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ. ನಮ್ಮ ಡಾಕ್ಟರ್ 50 ಜನಕ್ಕೆ ನಾನು ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ ಅಂತ ನನ್ನ ಹತ್ರ.